ಕ್ಲೀನ್ ಆಗಿದೆ ಅಂದರೆ ನಿಜವಾಗ್ಲೂ ನಂಗೆ ಆಶ್ರಮ ಅನಿಸ್ತಿಲ್ಲ, ಯಾವುದೋ ಮನೆಗೆ ಬಂದಿದ್ದೀವಿ ಅಂತಲೇ ಅನಿಸ್ತಾ ಇದೆ. ಊಟ ಮಾಡೋಕ್ಕೂ ಕೂಡ ತುಂಬ ಎಷ್ಟು ಚೆನ್ನಾಗಿದೆ ನೋಡಿ, ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ನಾವೇ ಮನೆಗಳಲ್ಲೆಲ್ಲ ಸೋಂಬೇರಿ ಥರ ಅಯ್ಯೋ ಅದು ಬಿದ್ದರೆ ಬರಲಿ ಬಿಡು ಅಂತಾರೆ, ಬಟ್ ಇಲ್ಲೆಲ್ಲ ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಮೇಂಟೈನ್ ಮಾಡೋದು ನಿಜವಾಗ್ಲೂ ಈಸಿ ಅಲ್ವೇ ಅಲ್ಲ.
ಸೊ ಮೊದಲನೇದಾಗಿ ಮೊದಲನೇ ವಾರ್ಡಿದು. ಸೊ ಎಲ್ಲ ನೋಡಿ ಎಂಥ ಅದ್ಭುತವಾದಂಥ ಸಿನಿಮಾ ನೋಡ್ಕೊಂಡು ಎಷ್ಟು ಎಂಜಾಯ್ ಮಾಡ್ತಾವ್ರೆ ನೋಡಿ. ಬನ್ನಿ, ಯಾವ್ದಿದು ಪಿಕ್ಚರು?
ಅಣ್ಣ, ನಾನು ನಿಮ್ಮನ್ನ ಕೇಳಬೇಕು ಅನ್ಕೊಂಡಿದ್ದೀನಿ.
ಕಳ್ಳಿ ಇಲ್ಲಿ ಬಂದು ಪಿಕ್ಚರ್ ನೋಡ್ತಾ ಇದೀಯಾ?
ಅಣ್ಣ, ನಾನು ನಿಮ್ಮನ್ನ ಕೇಳಬೇಕು. ಎಲ್ಲರೂ ಅನ್ಕೊಂತಿರ್ತಾರೆ ಎಲ್ಲ ಇದ್ರು ಇವ್ರು ನೋಡ್ಕೋತಾರೆ, ಎಲ್ಲ ಅನಾಥನೂ ಇವ್ರು ನೋಡ್ಕೋತಿರ್ತಾರೆ, ನಿಮ್ಮಪ್ಪ ಅಮ್ಮ ಏನ್ ಮಾಡ್ತಾರೆ ಅಂತ.
ನಮ್ಮ ಅಪ್ಪ ಅಮ್ಮನೂ ಇಲ್ಲೇ ಒಂದು ರೂಮಲ್ಲಿ ಅವರಮ್ಮ, ಅವ್ರದ್ದೇನು ಸ್ಪೆಷಲ್ ಏನಿಲ್ಲ, ಅವ್ರ ರೂಮ ತೋರಿಸ್ತೀನಿ. ಎಲ್ರಿಗೂ ಗೊತ್ತಾಗ್ಲಿ.
ಮತ್ತೆ ಅಣ್ಣ ಯಾವುದೋ ಒಂದು ಬಾಡಿಗೆ ಮನೇಲಾಗ್ಲಿ ಎಲ್ಲೋ ಬೇರೆ ಕಡೆನೂ ಇಲ್ಲ, ಇದೇ ಥರ ಇನ್ನೊಂದು ರೂಮಲ್ಲಿ ಅಣ್ಣನೂ ಅವ್ರ ಹೆಂಡತಿ ಜೊತೆ ಇಲ್ಲೇ ಇದ್ದಾರೆ. ನಿಜವಾಗ್ಲೂ ಅದು ಗ್ರೇಟ್ ಅಂತಲೇ ಹೇಳ್ಬೋದು. ಸೊ ಇವ್ರನ್ನೆಲ್ಲ ನೋಡ್ಕೊಂಡು ನಾನು ಯಾಕೆ ಇಲ್ಲಿರ್ಬೇಕು ಅನ್ನೋ ಮನಸ್ಥಿತಿ ಎಲ್ರಿಗೂ ಇರುತ್ತೆ. ಬಟ್ ಅವ್ರ ಆ ಥರ ಇಲ್ಲ, ಇದೇ ಥರ ಬೆಡ್ಡು, ಇದೇ ಥರ ಒಂದು ರೂಮಲ್ಲಿ ಅವರು ಆ ಕಡೆ ಇದ್ದಾರೆ ಅಷ್ಟೇ.
ನೋಡಿದ್ರಲ್ವಾ, ನೀವೇ ನೋಡಿರೋದು ಅದು. ಇವತ್ತು ಬೆಳಿಗ್ಗೆನೆ ಪಾಪ ನನಗೆ ಹುಷಾರಿಲ್ಲ, ಫುಲ್ಲು ಜ್ವರ. ಇವ್ರು ಬಂದು ಬರ್ತಾರೆ ಅನ್ನೋದು ಇನ್ಫಾರ್ಮೇಷನ್ಸು ಗೊತ್ತಿಲ್ಲ ನನಗೆ. ಸೊ ಬಂದರು ಸೀದಾ ನಮ್ಮ ರೂಮ್ಗೆ ಬಂದಿದ್ರು. ಸೊ ಅವಾಗ ಅವ್ರಿಗೆ ನೋಡಿದ್ದಾರೆ, ಅವ್ರಿಗೆ ಅರ್ಥ ಆಗಿದೆ.
ಹೌದು,
ಸೊ ಇಲ್ಲಿ ನಾನು ದೊಡ್ಡವನು, ಸ್ಪೆಷಲ್ಲು, ಆಶ್ರಮದ ಓನರು, ಅದು ಯಾವುದು ಫೀಲ್ ಇಲ್ಲ. ಅದು ಯಾವ್ದಾರ ನಮ್ಮ ಮುಖದಲ್ಲೂ ನಿಮಗೆ ಕಾಣಲ್ಲ.
ಕಾಣ್ಲಿಲ್ಲ ಅಣ್ಣ.
ಸೊ ಇದೆಲ್ಲ ಮೂರು ವಾರ್ಡು ಯಾವ ಫುಲ್ ಆಗಿದೆ. ಆ್ಯಕ್ಚುಲಿ ನಮ್ಮ ಆಶ್ರಮದಲ್ಲಿ ಮಲ್ಕೊಳ್ಳೋಕ್ಕೂ ಜಾಗ ಇಲ್ಲ.
ಹಾ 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 ಸುಖವಾದ ನಿದ್ದೆ.
ಸ್ವರ್ಗದಲ್ಲಿ ಅವರೇ, ಸ್ವರ್ಗದ ಬಾಗಿಲು ತಟ್ಟವ್ರೆ, ಬಾಗಿಲು ತೆಗ್ದಿಲ್ಲ ಇನ್ನು ಯಾರು.
ಅಲ್ಲಿ ನೋಡಿ, ಹಿಂಗ್ ಮಲಗಿದ್ರು ಸುಖ ಏನಿದೆ ನೋಡಿ. ಭಗವದ್ಗೀತೆ ಕಲಿಬೇಕಾಗಿರೋದು ನಾವು.
ಪ್ರತಿಯೊಬ್ಬರಿಗೂ ಏ ಮಲ್ಕತ್ತ ಮಲ್ಕತ್ತ ಮಲ್ಕ.
ಬೇತಾಳ ಕತೆ.
ಓ ಇದು ನಮ್ಮ
ಇವಾಗ ಬಿಟ್ಟಿರೋರು ಅವ್ರ ಮಕ್ಕಳು ಅಣ್ಣ.
ನೋಡಿ, ಯಾವುದೋ ಒಂದು ಬೂತ್ ಬಂಗ್ಲೆ ತೆಗ್ದಂಗೆ ಆಗಿಲ್ವಾ? ಇದು ನಮ್ಮ ಅಪ್ಪ ಅಮ್ಮ ಮಲ್ಗೋ ಜಾಗ.
ನೋಡಿ, ಎಲ್ಲ ಎಲ್ಲರೂ ಅನ್ಕೋಬೇಡಿ, ಏನು ಯೋಗೇಶ್ ಅವರು ಅವ್ರ ಅಪ್ಪ ಅಮ್ಮಂಗೆ ಏನೋ ದೊಡ್ಡದಾಗಿ ಮನೆ ಕಟ್ಟಿಸ್ಕೊಟ್ಟವ್ರೆ ಏನೋ ಅಂತ.
ಸ್ಪೆಷಲ್ ಏನಿಲ್ಲ.
ನೋಡಿ, ಅವ್ರಿರೋ ಜಾಗ ಇದು.
ನಮ್ಮಮ್ಮ ಹುಷಾರಿಲ್ಲ ಅವ್ರಿಗೂ ಟೂ ಡೇಸಿಂದ.
ಹುಷಾರಿಲ್ಲ ಅಂದ್ರೂ ಬೇರೆಯವ್ರು ಕೇರ್ ಮಾಡ್ದಂಗೆ ಅವ್ರು ಕೇರ್ ಮಾಡ್ತಿರೋ ಸ್ಪೆಷಲ್ ಕೇರ್ ಕೇರ್ ಏನೂ ಇಲ್ಲ. ಸೊ ಅಣ್ಣ ಎಲ್ರೂ ತಮ್ಮ ಅಪ್ಪ ಅಮ್ಮನ ಥರನೇ ನೋಡ್ತಾರೆ.
Thank you. So ಏನೋ ಬಾರಿಸ್ತಾ ಇದೆಯಾ? ಹಾ, ಏನ್ ತಿಂತಾ ಇದೀಯಾ?
ಬರ್ತೀಯ ನನ್ನ ಜೊತೆ? ಬಾ ಹೋಗೋಣ. ಅವ್ನು ಎಷ್ಟು ಕ್ಯೂಟ್ ಆಗವನೆ ಅಂದ್ರೆ ಅಷ್ಟು ಕ್ಯೂಟ್ ಆಗವನೆ. ಬಾರ ಇಲ್ಲಿ. ಅವ್ನು ಯಾರ ಜೊತೆನೂ ಮಾತಾಡಲ್ಲ.
ಸೊ
ನಾವೇನೇ ಕೆಲಸ ಮಾಡ್ಬೋದು, ನಮಗೆ ಕರ್ನಾಟಕದಲ್ಲಿ ಎಷ್ಟೇ ಸಕ್ಸಸ್ ಸಿಗ್ಬೋದು, ನಮ್ಮನ್ನು ಜನ ಎಷ್ಟೇ ಪ್ರೀತಿಸ್ಬೋದು, ಬಟ್ ನಮ್ಗೆ ಏನೇ ಪ್ರೀತಿ ಸಿಕ್ಕಿದ್ರು ಕೊನೆ ಉಸಿರೋವರೆಗೂ ಇವ್ರ ಪಾದದ ಧೂಳು ಅಂತಾನೆ ನಾನು ಹೇಳೋದು. ಸೊ ನನ್ನ ಉಸಿರಿರೋವರೆಗೂ, ನನ್ನ ಉಸಿರು ಹೋದ ಮೇಲೂ ಅಷ್ಟೇ ಇವ್ರ ಪಾದದ ಧೂಳೇ ನಾನು ಅನ್ನೋಕ್ಕೆ ಇಷ್ಟಪಡ್ತೀನಿ. ನನ್ನ ಒಂದು ಮುಂದೆ ಒಂದು ಜನ್ಮ ಅಂತ ಏನಾದರೂ ಇದ್ದರೆ, ಮನುಷ್ಯನಾಗಿ ಹುಟ್ತೀನಿ ಅಂತ ಏನಾರ ಭಗವಂತ ಆಶೀರ್ವಾದ ಮಾಡಿದ್ರೆ ಅವ್ರಿಗೆ ಶಿಷ್ಯನಾಗಿ ಹುಟ್ಟಬೇಕನ್ನೋದೇ ನನ್ನ ಆಸೆ.
ನಾವು ಇಲ್ಲೇ ಲೋಕಲ್ ಆಗಿರೋದ್ರಿಂದ ತುಮಕೂರಿಂದ ತುಂಬಾ ಜನ ಇವ್ರನ್ನ ಗೌರವಿಸ್ತಾರೆ, ಎಷ್ಟು ನಂಬ್ತಾರೆ ಅಂದ್ರೆ ಅವ್ರನ್ನ ಯಾಕಷ್ಟು ಇದು ಮಾಡ್ತಾರೆ ಅಂದ್ರೆ, ಅಣ್ಣ ಅವರು ನಿಮ್ ತರನೇ ಒಂದು ಸಣ್ಣ ಆಶ್ರಮದಿಂದ ಮಕ್ಕಳಿಗೆ ಊಟ ಮಾಡಕ್ ಸ್ಟಾರ್ಟ್ ಮಾಡಿ ಇವತ್ತೊಂದು ದೊಡ್ಡ ಮಠದಲ್ಲಿ ಇವ್ರು ಊಟ ಇವ್ರನ್ನ ಎಷ್ಟು ನೆನ್ಸ್ಕೊಂತಾರೆ ಅಂದ್ರೆ, ನಾವು ಇವನ್ ಕರ್ನಾಟಕ ತುಮಕೂರಲ್ಲೇ ಅಲ್ಲ ತುಂಬಾ ಕಡೆ ಇವ್ರನ್ನ ನೆನ್ಸ್ಕೊಂತಾರೆ. ಅದಕ್ಕೆ ಇವ್ರನ್ನ ನಡೆದಾಡೋ ದೇವ್ರಂತ ಅಂತಾರೆ. ಸೊ ನೀವು ಕೂಡ ಅವ್ರ ತರನೇ ಒಂದು ದೊಡ್ಡ ವ್ಯಕ್ತಿ ಆಗ್ತೀರಾ?
ಇಲ್ಲ ಇಲ್ಲ, ಅವ್ರಿಗೆ ಹೋಲಿಸ್ಲೇಬೇಡಿ, ಅದು ಪಾದದ ಧೂಳು ಆಗಕ್ಕಾಗಲ್ಲ ನಮ್ಮ ಕೈಲಿ.
ಅಲ್ಲ, ಅವರು ಅಲ್ಲ, ಒಂದ್ ಚಿಕ್ಕರಿಂದ ಸ್ಟಾರ್ಟ್ ಮಾಡಿದ್ರೆ ದೊಡ್ಡದಾಗೋದು. ನೀವು ಸ್ಟಾರ್ಟ್ ಮಾಡಿದೀರಾ, ಮುಂದೆ ಆ ದೇವರು ನಿಮ್ಗೂ ಯಶಸ್ಸು ಕೊಟ್ಟು ತುಂಬಾ ದೊಡ್ಡದೇನೆ ಸ್ಟಾರ್ಟ್ ಮಾಡ್ತೀರಾ ಅಣ್ಣ.
Thank you, thank you so much.
So ಅವ್ರ ಭಕ್ತಿಗೆ ನಾವು ಮೆಚ್ಚಲೇಬೇಕು. ಅವ್ರದೊಂದು ದೊಡ್ಡ ವಿಗ್ರಹನೇ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಸೊ ನಾವೀಗ ಹೋಗ್ತಾ ಇರೋದು ಲೇಡೀಸ್ಗೆ ಸಪ್ರೇಟ್ ಒಂದು ವಾರ್ಡ್ ಇದೆ. ಈ ವಾರ್ಡಲ್ಲಿ ಹೇಗಿದೆ ನೋಡೋಣ. ಸೊ ಇಲ್ಲೆಲ್ಲ ರೇಷನ್ ಇದೆ, ನೋಡ್ತಾ ಇರ್ಬೋದು. ಸೊ ನಿಮ್ಮ ಕೈಲಿ ಆಗದಷ್ಟು ನೀವು ಹೆಲ್ಪ್ ಮಾಡಿದ್ರೆ ಇಲ್ಲಿರೋರ್ಗು ಲೈಕ್ ಮೂರೊತ್ತು ಊಟ ಮಾಡೋಕ್ಕೆ ನೆಮ್ಮದಿಯಾಗಿ ಊಟ ಮಾಡ್ಬೋದು. ಯಾಕಂದರೆ ಒಬ್ಬರೇ ಮಾಡಬೇಕು ಅಂದರೆ ಇದನ್ನು ಎಂ ಎಂಬತ್ತು ತೊಂಬತ್ತು ಜನನ ಸಾಕೋದು ನಿಜವಾಗ್ಲೂ ಈಸಿ ಮಾತಲ್ಲ. ನಿಮ್ಮ ಕೈಲಾದ ಸಹಾಯನ ನೀವು ಮಾಡ್ತಾ ಇದ್ರೆ ಅವ್ರಿಗೂ ಹೆಲ್ಪ್ ಆಗುತ್ತೆ, ನಿಮಗೂ ಒಂದು ಮಾಡಿ ಸ್ಯಾಟಿಸ್ಫ್ಯಾಕ್ಷನ್ ಮನಸ್ಸಿಗಿರುತ್ತೆ, ಆತ್ಮತೃಪ್ತಿ ಅನ್ನೋದೊಂದು ಸಿಗುತ್ತೆ.
ಸೊ ಲೇಡೀಸ್ಗೆ ಅಂತಲೇ ಸಪ್ರೇಟ್ ವಾರ್ಡ್ ಮಾಡಿರೋದು ಇದು.
ನೋಡ್ತಾ ಇರ್ಬೋದು, ಇದು ಫುಲ್ಲು ಲೇಡೀಸ್ಗೆ ಅಂತಲೇ ಸಪ್ರೇಟ್ ಆಗಿದೆ. ಬರೀ ಏಜ್ ಆದವರೇ ಅಲ್ಲ, ಅದು ಒಂದು ಹೆಣ್ಮಕ್ಳು ಯಾರ ಅವ್ರಿಗೆ ಮ ನಿರ್ಗತಿಕರಾಗಿರ್ಬೋದು ಅಥವಾ ಅವ್ರಿಗೆ ಮಕ್ಕಳಿದ್ರೆ ಪ್ರಾಬ್ಲಮ್ ಆಗಿದ್ರೆ ಅಂಥವ್ರನ್ನೂ ಕೂಡ ಅಣ್ಣ ಇಲ್ಲಿ ಇಟ್ಕೊಂಡು ಸಾಕ್ತಾ ಇದ್ದಾರೆ.
ಆಶ್ರಮದಲ್ಲಿ ಮೆಡಿಕಲ್ ನೋಡಿದ್ದೀರಾ?
ಅದೇ ನಾನು ಬಂದಾಗ ಅಬ್ಸರ್ವ್ ಮಾಡಿದೆ ಅಣ್ಣ, ಮೆಡಿಕಲ್ ಶಾಪ್ ಥರನೇ ಇತ್ತಲ್ಲ, ಆಮೇಲೆ ಗೊತ್ತಾಯ್ತು ಇದು ಅಣ್ಣ ಅವ್ರು ಇಟ್ಟಿರೋದು ಅಂತ. ಇದು ಮೆಡಿಕಲ್ ಶಾಪ್ ಥರ ಅಂದರೆ.
ಹೌದು, ಇಲ್ಲಿರೋರಿಗೆ ಮಾತ್ರ, ಹೊರಗಡೆ ಸೇಲ್ ಮಾಡಲ್ಲ.
ಹಾಂ ಹಾಂ
ಸೊ ಇಲ್ಲಿ ಪೇಷಂಟ್ಗಳು ಯಾರ್ಯಾರಿದ್ದಾರೆ ಅವ್ರಿಗೆ twenty four into seven medicines ಇರುತ್ತೆ.
ಓಕೆ
ಜೊತೆಗೆ ನರ್ಸ್ ಇದ್ದಾರೆ, ಅವರೇ ಎಲ್ಲ ನೋಡ್ಕೊಳ್ತಾರೆ.
Okay
So twenty four into seven ಒಂದು ಮಾತ್ರೆ ಕೂಡ ನಾನು ಕೊಡೋದಿಲ್ಲ. ಸೊ ಎಲ್ಲ ಡಾಕ್ಟ್ರ್ ಏನು ಸಜೆಸ್ಟ್ ಮಾಡ್ತಾರೆ, ಜೊತೆಗೆ ನರ್ಸ್ ಏನು ಸಜೆಸ್ಟ್ ಮಾಡ್ತಾರೆ, ಅವರೇ ಮೇಂಟೈನ್ ಮಾಡೋದು, ನಾವೇನು ಮೇಂಟೈನ್ ಮಾಡೋದಿಲ್ಲ. ಸೊ ಯಾಕಂದರೆ ಆಶ್ರಮ ಅಂದ್ರೇ ಹಾಗೆ, ನಾವು ಏನೋ ಕೊಡೋದಲ್ಲ. ಸೊ ಅವ್ರಿಗೆ ತೃಪ್ತಿಯಾಗಿ ಅವ್ರಿಗೆ ಖುಷಿಯಾಗಿ ನೋಡ್ಕೊಳ್ಳೋದೇ ನಮ್ಮ ಕೆಲಸ.
ಹೌದು,
ಸೊ ಎಲ್ಲರೂ ಸ್ಯಾಟಿಸ್ಫ್ಯಾಕ್ಷನ್ ಮಾಡೋಕ್ಕಾಗಿಲ್ಲ ಅಂದರೂ ನಮ್ಮ ಆತ್ಮತೃಪ್ತಿಗಾದರೂ ನಾವು ಮಾಡಬೇಕಾಗತ್ತೆ.
ಅದು ಅಲ್ಲಿ
ಸೊ ಹಂಗಾಗಿ ನೋಡಿ ಪ್ರತಿಯೊಂದನ್ನು ನೋಡಿ ಒಂದು ವಿಡಿಯೋ ನೋಡಿ ಮಜಾ ತಗೊಳ್ಳೋದಲ್ಲ, ಯಾಕಂದರೆ ತುಂಬ ಕಷ್ಟ ಇದೆಲ್ಲ.
ಹೌದು
ಸೊ ತುಂಬ ಕಷ್ಟ ಅಂದರೆ ತುಂಬ ಕಷ್ಟ. ಸೊ ಪ್ರತಿಯೊಬ್ಬರೂ ನಾನು ಎಲ್ಲರ ಹತ್ರನೂ ಕೇಳೋದೇನು, ಸಾವಿರ ಕೊಡಿ, ಲಕ್ಷ ಕೊಡಿ, ಕೋಟಿ ಕೊಡಿ ಅಲ್ಲ, ಒಂದು ರೂಪಾಯಿ ಕೊಡಿ. ಒಂದು ರೂಪಾಯಿ ಒಂದೊಂದು ರೂಪಾಯಿ ನೀವು ಡೊನೇಟ್ ಮಾಡಿದ್ರು ಎಷ್ಟೋ ಜನರು ಹೊಟ್ಟೆ ತುಂಬುತ್ತೆ, ಎಷ್ಟೋ ಜನರಿಗೆ ಊಟ ಹಾಕೋಕ್ಕೆ ದಾರಿ ಆಗುತ್ತೆ.
ಹೌದು, ಒಂದೊಂದು ರೂಪಾಯಿಂದಾನೇ. ಹೌದು
ಇವತ್ತೇನೋ ಒಂದು ಅರವತ್ತೆಪ್ಪತ್ತು ಜನ ಇರ್ಬೋದು, ನಾಳೆ ಇನ್ನೂ ಸಾವಿರ ಜನ ಆಗ್ಬೋದು, ಐನೂರು ಜನ ಆಗ್ಬೋದು. ಸೊ ನೀವೆಲ್ಲ ಸಹಾಯ ಮಾಡಿದ್ರೆ ಇದನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ನಾನು ತೊಗೊಂಡೋಗ್ಬೋದು. ಯಾವುದೇ ಸರ್ಕಾರ, ಯಾವುದೇ ಗಣ್ಯ ವ್ಯಕ್ತಿ, ಯಾವುದೇ ಸಂಘ ಸಂಸ್ಥೆ ಯಾವುದೂ ಇವತ್ತವರೆಗೂ ನನ್ನ ಕಡೆ ಅಂತೂ ಬಂದಿಲ್ಲ. ಇನ್ನು ಸಾವಿರ ವೀಡಿಯೋದಲ್ಲಿ ನಾನು ಹೇಳ್ತಾ ಇರ್ತೀನಿ. ಸೊ ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ನೋಡೋಂಥವ್ರು ಈ ವಿಡಿಯೋನ ಶೇರ್ ಮಾಡಿ, ನಿಮಗೂ ಒಂದ್ಸತಿ ವಿಸಿಟ್ ಮಾಡಿ. ಏನು ಸಹಾಯ ಅಂದರೆ ನೀವು ಅಲ್ಲಿಂದನೇ ಕೊಟ್ಬಿಡ್ಬೇಕಂತನೂ ಏನೂ ಇಲ್ಲ.
ಹೌದು
ಸೊ ವಿಸಿಟ್ ಮಾಡಿ, ನಿಮ್ಮ ಕೈಲಾಗಿದ್ದ ಸಹಾಯವನ್ನು ಸಪೋರ್ಟನ್ನು ಬಂದು ಮಾಡಿ. ಯಾಕಂದರೆ ಇಲ್ಲಿ ಎಷ್ಟೋ ಜನ ದೇವ್ರ ಮಕ್ಕಳಿದ್ದಾರೆ. ನನಗೊಂದು ಪ್ರಶ್ನೆ ಯಾವಾಗಲೂ ಈ ನಾಲ್ಕು ವರ್ಷದಲ್ಲಿ ಒಂದು ಪ್ರಶ್ನೆ ಮೂಡ್ತಾ ಇದೆ, ನಾನು ಯಾವಾಗಲೂ ಯೋಚನೆ ಮಾಡ್ತಾ ಇರ್ತೀನಿ. ನಮ್ಮ ಆಶ್ರಮದಲ್ಲಿ ತೊಪ್ಪತ್ತು ಒಂದು ಎಪ್ಪತ್ತೈದು ತೊಂಬತ್ತು ಜನ ಇದ್ದಾರೆ, ಯಾಕೆ ಆಶ್ರಮ ನೋಡೋಕ್ಕೆ ಯಾವುದೇ ಗಣ್ಯ ವ್ಯಕ್ತಿಗಳು ಅಥವಾ ಎಮ್ ಎಲ್ ಎ ಎಂ ಪಿಗಳು ಬರ್ತಾ ಇಲ್ಲ ಅಂತ ಯೋಚನೆ ಮಾಡಿದಾಗ ನನಗೆ ಬಂತು ಒಂದು ತಲೆಗೆ, ಓಹೋ ಇವ್ರು ಯಾಕೆ ಬರ್ತಾ ಇಲ್ಲ ಅಂದರೆ ಈ ಎಪ್ಪತ್ತೆಂಬತ್ತು ಜನ ಹತ್ರ ವೋಟ್ರ್ I D ಇಲ್ಲ.
ಹೌದು, ಆ್ಯಕ್ಚುಲಿ
ಹಾಂ, ವೋಟ್ರ್ I D ಇದ್ದಿದ್ರೆ ಖಂಡಿತವಾಗ್ಲೂ ಬರ್ತಾಯಿದ್ರು ಅಂತ ಅನ್ನಿಸ್ತು ನನಗೆ.
ಬರೋರು.
ಸೊ ನಿಜವಾಗ್ಲೂ ಅದೊಂದು ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ಈಗ ಒಂದು ಮನೇಲಿ ಎರಡು ಮನೇಲಿ ಯಾವ್ದಾದ್ರು ಒಂದೆರಡು ಓಟ್ ಇದ್ರೇ ಅವ್ರ ಮನೆಗಳಿಗೆ ಹೋಗಿ ಕಷ್ಟ ಸುಖ ವಿಚಾರಿಸಿ ಅವ್ರನ್ನ ಮಾತಾಡ್ಸ್ಬಿಟ್ಟು ಬರ್ತಾರೆ. ಇಲ್ಲಿ ತೊಂಬತ್ತು ಜನ ಇರೋ ಜಾಗಕ್ಕೆ ಒಬ್ರು ಗಣ್ಯ ವ್ಯಕ್ತಿಗಳು ಬರ್ತಾ ಇಲ್ಲ ಅಂದರೆ main reason voter I D ಇಲ್ಲ.
ಹೌದು, ವೋಟರ್ I D ಇಲ್ಲ.
ಸೊ ಇಷ್ಟೇ ಪ್ರ ನಾವು ಕಷ್ಟಪಟ್ಟು ನಡೆಸ್ತಾ ಇದ್ದೀವಿ, ಅದು ನಮಗೆ ಮಾತ್ರ ಗೊತ್ತು. ಇದನ್ನು ಯಾರನ್ನೂ ಮೆಚ್ಚಿಸ್ಬೇಕಂತ ಆಗಲಿ ಏನಿಲ್ಲ. ನನ್ನ ನನ್ನ ಜೀವನದಲ್ಲಿ ನಾನು ಇಬ್ ಇಬ್ಬರನ್ನ ಮೆಚ್ಚಿಸ್ಬೇಕು, ಒಂದು ದೇವ್ರನ್ನ, ಇನ್ನೊಂದು ಗುರುಗಳನ್ನ. ನನ್ನ ಕೈಲಿ ಜನನ ಮೆಚ್ಚಿಸೋಷ್ಟು ಶಕ್ತಿ ನನಗೆ ದೇವ್ರು ಕೊಟ್ಟಿಲ್ಲ.
ಜನ ಅಣ್ಣ ಇಲ್ಲಿವರೆಗೂ ಮಾಡಿದ್ರು ನಮ್ ಮೆಚ್ಚುಗೆ ಆಗಲ್ಲ ನಮ್ಮ ಮನಸ್ಸು.
<laughs> ಹಂಗಾಗಿ ನಾನು ದೇವ್ರನ್ನ ದೇವ್ರು ಮೆಚ್ಚಬೇಕು, ಗುರುಗಳು ಮೆಚ್ಚಬೇಕು ಅಂತ ಕೆಲಸನೇ ಮಾಡೋದು. ನಮ್ಮ ಆಶ್ರಮದ ಹೆಸರಲ್ಲಿ ಟೆಲಿಕಾಲಿಂಗು, ಓಮಿನಿ ಕಳಿಸೋದು, ಆಮೇಲೆ ಹುಡುಗರನ್ನ ಕಳಿಸಿ ಕಲೆಕ್ಷನ್ ಮಾಡಿಸೋದು, ಇದು ಯಾವ ಕೆಲಸನೂ ನಾನು ಮಾಡಲ್ಲ, ನಂಗೆ ಇಷ್ಟನೂ ಇಲ್ಲ. ಸೊ ನನ್ನ ಸೇವೆ ನಿಸ್ವಾರ್ಥವಾಗಿದ್ದರೆ ಖಂಡಿತವಾಗ್ಲೂ ಒಂದು ರೂಪಾಯಿ ಡೊನೇಟ್ ಮಾಡಿ, ನೀವು ಕೂಡ ಒಂದು ರೂಪಾಯಿ ಸಾಕಷ್ಟು ಜನರು ಊಟ ಆಗುತ್ತೆ, ಅಷ್ಟು ಮಾತ್ರ ಹೇಳ್ಬಲ್ಲೆ ನಾನು.
ನಾನು ಅಣ್ಣನ ಕಡೆಯಿಂದ ಒಂದು ಕೇಳ್ಪಟ್ಟೆ, ಅಣ್ಣನ ಕಡೆಯಿಂದ ಯಾರಿಗೋ ಕಾಲ್ ಮಾಡೋದಂತೆ, ಹುಡುಗಿಗೆ ಕೆಲಸ ಕೊಡಿಸ್ತೀನಿ ಅಂತ ಇವ್ರ ಕಡೆಯಿಂದ ಮೆಸೇಜ್ಗಳು ಹೋಗ್ತಿದೆ ಅಂತೆ.
ಹಾಂ, ಅಂದರೆ ಫೇಕ್ ಫೇಕ್ I ಡಿಗಳನ್ನ ಕ್ರಿಯೇಟ್ ಮಾಡ್ತಾರೆ.
ಸೊ ಆ ಥರ ಸ್ಪ್ಯಾಮ್ಗಳೆಲ್ಲ.
ಒಂದು ಒಳ್ಳೆ ಕೆಲಸ ಮಾಡೋನು ದಿಕ್ ತಪ್ಪಿಸೋ ಕೆಲಸ ಹೆಂಗೆ ಮಾಡ್ತಾರಪ್ಪ ಅಂದರೆ, ನಮ್ಮ ಹೆಸ್ರುಗಳನ್ನ ಯೂಸ್ ಮಾಡಿಕೊಂಡು ಯಾರಿಗೋ ಕೆಲಸ ಕೊಡಿಸ್ತೀವಿ ಅಂತ ಹೇಳೋದು, ಯಾರಿಗೋ ಇದು ಮಾಡೋದು, ದಯವಿಟ್ಟು ಮಾಡಬೇಡಿ. ಯಾಕೆ ಗೊತ್ತಾ, ಒಬ್ರು ಹೆಣ್ಮಕ್ಳಾಗಿರ್ಲಿ ಯಾರೇ ಆಗಿರಲಿ, ಅವ್ರು ಕಣ್ಣೀರು ಹಾಕಿ ಕೊಟ್ಟಿರ್ತಾರಲ್ಲ ದುಡ್ಡು, ಅದು ನಿಮಗೆ ಶೋಭೆ ತರೋದಿಲ್ಲ. ಯಾಕಂದರೆ ನಾವು ಕೊಟ್ಟಿದ್ದನ್ನು ಒಂದು ಒಳ್ಳೆ ಕೆಲ್ಸಕ್ಕೆ ಉಪಯೋಗ ಆಗ ಮಾಡಿದ್ರೆ ಖಂಡಿತವಾಗ್ಲೂ ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾನೆ. ಆ ಫೇಕ್ I ಡಿಗಳನ್ನ ಕ್ರಿಯೇಟ್ ಮಾಡೋದು, ನಮ್ಮ ಹೆಸ್ರುಗಳನ್ನ ಯೂಸ್ ಮಾಡಿ ಬೇರೆಯವ್ರ ಹತ್ರ ದುಡ್ಡು ಕಲೆಕ್ಟ್ ಮಾಡೋದು, ದಯವಿಟ್ಟು ಈ ಕೆಲಸ ಮಾಡಬೇಡಿ. ಎಲ್ಲೋ ಒಂದು ಕಡೆ ನೀವು ಮಾಡೋದ್ರಿಂದ ನಮ್ಮ ಹೆಸ್ರಿಗೂ ಕೆಟ್ಟ ಕಳಂಕ ಅದು. ಸೊ ನೋಡೋಂಥವ್ರು ಹೌದಾ ಇವರು ಈ ಥರ ಮಾಡ್ತಿದಾರ ಅಂತ ಅನ್ಸ್ಬಿಡುತ್ತೆ. ನಮ್ಮ ಒಂದು ಆಶ್ರಮದ ಹೆಸರಲ್ಲಿ ಒಂದು ಮಾತು ನಾನು ನೇರವಾಗಿ ಹೇಳ್ತೀನಿ, ಯಾವುದೇ ಕಲೆಕ್ಷನಿಗೆ ಬರೋದಿಲ್ಲ, ಯಾವುದೇ ಕೆಲಸ ಕೊಡಿಸೋದಿಲ್ಲ. ಯಾವುದೇ ಒಂದು ರೀತಿಯಲ್ಲೂ ನೀವು ದುಡ್ಡು ಪೇ ಮಾಡಿ ಅವ್ರಿಗೆ ಕೆಲಸ ಕೊಡಿಸೋಂಥ ಆಪ್ಷನ್ಸ್ ನಮ್ಮ ಆಶ್ರಮದ ಇದರಲ್ಲಿ ಇರೋದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆ ಥರ ಏನೇ ಇದ್ರೂ ಕೂಡ ನಮ್ಮದು ಜನಸ್ನೇಹಿ ಹೆಲ್ಪ್ಲೈನ್ಗೆ ಫೋನ್ ಮಾಡಿ. ನಾನು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದಕ್ಕೊಂದು ವಿಡಿಯೋ ಅಪ್ಲೋಡ್ ಮಾಡೇ ಮಾಡಿರ್ತೀನಿ.
ಹೌದು
ಸೊ ಇಂಥದ್ದಿದೆ ನಮ್ಮಲ್ಲಿ, ಇಂಥದ್ದು ನಾನು ಮಾಡ್ತಾ ಇದ್ದೀನಿ ಅಂತ ಅಪ್ಲೋಡ್ ಮಾಡಿರ್ತೀನಿ. ಸುಮ್ಮ ಸುಮ್ಮನೆ ಯಾರ್ಯಾರೋ ಹೇಳಿದ್ದನ್ನು ನಂಬಿ ದಯವಿಟ್ಟು ಮೋಸ ಹೋಗಬೇಡಿ. ನನ್ನ ಮುಖ ಕಾಣಿಸ್ತಾ ನಿಮಗೆ, ನಾನು ಹೇಳಿದ್ದೀನಾ ಅದನ್ನು ಮಾತ್ರ ನೀವು ಅರ್ಥ ಮಾಡಿಕೊಂಡು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾಳೆ ಫೋನ್ ಮಾಡಿ ನನ್ನ ಪ್ರಶ್ನೆ ಕೇಳ್ತೀರಾ, ಸರ್ ನಿಮಗೆ ಮಾಡಿದ್ವಿ, ನೀವು ಫೋನ್ ಮಾಡಿ, ನಾನು ಮಾತಾಡೇ ಇರೋದಿಲ್ಲ, ಯಾರೋ ಮಾತಾಡಿರೋದನ್ನು ನನಗೆ ಹೇಳ್ತೀರಾ. ಸೊ ಆ ಥರ ಆಗಬಾರ್ದು. ದಯವಿಟ್ಟು ಅರ್ಥ ಮಾಡಿಕೊಂಡು ದಯವಿಟ್ಟು ಏನೇ ಮಾಡುವಾಗಲೂ ಯೋಚನೆ ಮಾಡಿ ಮಾಡಿ. ನಮ್ಮ ಆಶ್ರಮದ ಹೆಸರಲ್ಲಿ ಯಾರೂ ನಿಮಗೆ ಕೆಲಸ ಕೊಡಿಸೋದಿಲ್ಲ, ಇಷ್ಟು ಮಾತ್ರ ನಾನು ಹೇಳ್ಬಲ್ಲೆ ನೇರವಾಗಿ.
ಹೌದು.
ಕೆಲಸ ಕೊಡಿಸೋದಾಗಲಿ ಅದೆಲ್ಲ ಏನಿದೆ ಆಶ್ರಮಕ್ಕೆ ಸೇರಿಸ್ಕೋತೀವಿ, ಅದು ಅನಾಥರನ್ನ ಮಾತ್ರ. Thank you, ಒಳ್ಳೇದಾಗಲಿ ಎಲ್ರಿಗೂ. ಆದಷ್ಟು ವಿಡಿಯೋ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. Thank you so much.
Thank you ಅಣ್ಣ.
ಸರ್ ಬೆಳಿಗ್ಗೆ ಫೋನ್ ಮಾಡಿ
ಹಾಕು ಹಾಕು ಹಾಕು.
ಸೊ ಈಗ ಒಬ್ಬರು ಬಂದ್ಬಿಟ್ಟು ಇಲ್ಲಿ ತರಕಾರಿ ಮತ್ತು ಒಂದು ರೇಷನ್ಗಳನ್ನ ಇಲ್ಲಿ ಕೊಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಸೊ ನೀವು ಕೂಡ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ತಂದು ಇಲ್ಲಿ ಕೊಟ್ಟರೆ ಹೆಲ್ಪ್ ಆಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ.
ಹೊಸಕೋಟೆಯಿಂದ ಹೊಸಕೋಟೆಯಿಂದ ಬಂದಿದ್ದೀನಿ.
ಹಾಂ ಹಾಂ, ನೀವೇ ತಂದಿರೋದಾ? ಹಾಂ
ತುಂಬ ಮೂರು ತಿಂಗಳಿಂದ ನೋಡ್ತಾನೆ ಇದ್ದೀವಿ. ತುಂಬ ಸಹಾಯ ಮಾಡಬೇಕು ತುಂಬ ಆಸೆ ಆಗ್ತದೆ ನಮಗೆ.
ಹಾಂ ಹಾಂ ಹಾಂ.
ಅದಕ್ಕೆ ಇವತ್ತು ದೇವ್ರು ಒಳ್ಳೇದು ಮಾಡಿದ್ರು, ಅದಕ್ಕೆ ಬಂದಿದ್ದೀವಿ.
ಅದೇ ನಾವೊಬ್ರು ಕೊಟ್ಟರೆ ದೇವ್ರು ನಮಗೆ ಕೊಡ್ತಾನೆ.
ಹೌದು ಮೇಡಮ್, ನಿಜ. ನನಗೂ ಕೊಟ್ಟಿದ್ದಾರೆ.
ಹಾಂ,
ನಾನು ಇವ್ರಿಗೆ ಮಾಡೋಣ ಅಂತ ತುಂಬ ದಿನದಿಂದ ವೆಯ್ಟ್ ಮಾಡಿದೆ. ಅದಕ್ಕೆ ಇವತ್ತು
ತುಂಬ ಧನ್ಯವಾದಗಳು ನನ್ನ ಕಡೆಯಿಂದನೂ. ಹಾಲು ಎಲ್ಲ ತಗೊಂಡು ಬಂದಿದ್ದಾರೆ, ಅದು ಹೊಸಕೋಟೆಯಿಂದ ಬಂದಿದ್ದಾರೆ ನೆಲಮಂಗ್ಲಕ್ಕೆ.
ಮೂರು ತಿಂಗಳಿಂದ ಅನ್ಕೊಂಡಿದ್ದೆ ಮೇಡಮ್, ಬರಲೇಬೇಕು ಬರಲೇಬೇಕು.
ಹಾಂ, ನೀವೇನು ಮಾಡ್ತಿರೋದು ಸರ್?
ನಾವು ಫೀಲ್ಡ್ ಹಾಕ್ತಾರೆ.
ಹೌದಾ?
ನಮ್ಮ ಬಾಸು ರಾಘವೇಂದ್ರ ಅಂತ, ಅವ್ರ ಮಿಸ್ಸಸ್ ಮೈತ್ರಿ ಅಂತ.
ಹಾಂ ಹಾಂ ಹಾಂ
ಅವ್ರ ಕೆಳಗಡೆ ನಾನು ಕೆಲಸ ಮಾಡ್ತಿದ್ದೀನಿ. ಅವ್ರು ಚೆನ್ನಾಗಿರ್ಬೇಕು, ಅವ್ರು ಚೆನ್ನಾಗಿರೋದಕ್ಕೆ ನನಗೆ ಈ ಮಟ್ಟದಲ್ಲಿ ಬೆಳೆದಿದ್ದೀನಿ ಮೇಡಮ್.
ಹಾಂ ಹಾಂ ಹಾಂ.
ಅದಕ್ಕೆ ಅವ್ರ ಕೈಯಲ್ಲಿ ಸಹಾಯ ಮಾಡೋಣ ಅಂತ ನನಗೆ ಆಸೆ.
ನೋಡಿ, ಹಾಲು, ಈರುಳ್ಳಿ, ಇಲ್ಲಿ ಏನೇನು ಬೇಕು, ಶಾಂಪು ಎಲ್ಲನೂ ತಂದು ಕೊಟ್ಟಿದ್ದಾರೆ. ಇವ್ರ ಜೊತೆ ಅವ್ರ ಜೊತೆ ಬಂದು ಬಂದಿದ್ದಾರೆ.
ಹೌದು, ನಮ್ಮ ಚಿಕ್ಕಪ್ಪ ಅವರು.
ಹೌದಾ? ನಿಮ್ಮ ಚಿಕ್ಕಪ್ಪನ ಮನ್ಸಿದೆಯಲ್ಲ ಸರ್ ಮಾಡಬೇಕು ಅಂತ.
ಹೌದು ಹೌದು ಮೇಡಮ್, ಮಾಡಬೇಕು ತುಂಬ ಆಸೆ ಇದೆ. ಹೊಸಕೋಟೆಯಲ್ಲಿ ಬೇಜಾನಿದೆ, ಆಗ ಇದ್ರ ಮೇಲೆ ತುಂಬ ಆಸೆ ಆಯ್ತು ನನಗೆ, ಬರಲೇಬೇಕು ಕೊಡಲೇಬೇಕು ಅಂತ ತುಂಬ ಆಸೆ ಆಯ್ತು.
ಹ್ಞೂ ಹಾಂ, ದೇವ್ರು ನಿಮಗೂ ಕೊಟ್ಟಿರಲಿ, ಇನ್ನೂ ಹೆಲ್ಪ್ ಮಾಡ್ತಾ ಇರಿ ಸರ್.
ನಾವು ಮಾಡೋಣ ಮೇಡಮ್, ಇನ್ನ ದೇವ್ರು ಒಳ್ಳೇದು ಮಾಡಿ ಇನ್ನೂ ಜಾಸ್ತಿ ಮಾಡೋಣ ಅಂತ ಇದ್ದೀನಿ.
ಹ್ಞೂ,
ಶಾಂಪಲ್ ಮೇಡಮ್.
ಒಂದು ಚಿಕ್ಕ ಮಗುನ ಎತ್ಕೊಂಡು ಆಶ್ರಮಕ್ಕೆ ಬಂದಿದ್ದಾರೆ ಇಲ್ಲಿ.
ಹಾಂ, ಕೈ ಕೈ.
ಗುರುಗಳು.
ಹಾಯ್ ಸರ್, ಚೆನ್ನಾಗಿದ್ದೀರಾ?
ಓಯ್, ನಿಮ್ಮ ಹೆಸರು?
ಇನ್ನು ಹಾಕಿಲ್ಲ ಸರ್, ಟೂ ಮಂತ್ಸ್. ಚೆನ್ನಾಗಿದ್ದೀರಾ? ನಮ್ಮ ಮಮ್ಮಿ, ನಮ್ಮ ಅಕ್ಕ.
ಚೆನ್ನಾಗಿದೆ. ಅಕ್ಕನ ಮಗಳ ಇದು?
ಹಾಂ, ಮಗ.
ಮಗ, ಅಕ್ಕನ ಮಗ.
ಹೋಯ್ ಹೋಯ್.
ಕೆಂಪಿ ಮಗಳು, ಕೆಂಪಿ ಮಗ, ಕೆಂಪಿ ಮಗ ನೆನ್ನೆ ಹುಟ್ಟಿರೋದು.
ಮೈ ಮೊಮ್ಮಗು. ಮೊಮ್ಮಗು.
ನೆನ್ನೆ ನೆನ್ನೆ ಹುಟ್ಟಿರೋದು ಕೆಂಪಿ ಮಗ.
ಹಾಕ್ ಹಂಗ ಹಾಕ್ಬೇಕು, ಕೆಂಪು ಮಗ ದೊಡ್ಡವನಾಗ.
ಗಂಡಂಗೆ ಹೊಡೀರಿ ಅಂತ ಹೇಳ್ಕೊಡ್ತೀರ ಹೆಂಡ್ತಿ ಒಬ್ರು ಅನ್ಸುತ್ತೆ.
ಎಂತದು?
ಹೆಣ್ಣು ಹೆಣ್ಣು, ಗಂಡು ಗಂಡು ಮಗು.
ಇದು ಹಾಕ್ಬಿಟ್ಟು ಹೋಗು. ನಿಂಗೆ ಯಾವ್ದಾದ್ರು ಇಷ್ಟ? ಯಾವ್ದು ಇಷ್ಟ ನಿಂಗೆ?
ಹ್ಞೂ, ಹಂಗ್ ತೆಗ್ದಾಗೆ.
ಹಾ.
ಸ್ಪೆಷಲ್ ಆಗಿ ತೆಗೆದ್ರಲ್ಲ ಇವರು.
ಆಗ್ಲೇ ತೆಗೆದ್ಬಿಟ್ಟಿದ್ದೀನಿ, ಬರಲ್ಲ. ಏನು ಡವ್ ಮಾಡ್ಚ ಡವರಾಣಿ ಡವರಾಣಿ.
ಅಡುಗೆ ಕೆಲಸ ಅಂದ್ರೆ ಏನ್ ತಮಾಷೆ ಅನ್ಕೊಂಡ್ರ? ಕಷ್ಟ ಇದೆ ಜೀವನ.
ನಾನು ಮಾಡ್ತೀನಿ ಕೊಡಿ ಅಣ್ಣ.
ಇಲ್ಲ ಇಲ್ಲ, ಗಂಟಾಗಲ್ಲ. ಜನಸ್ನೇಹಿಯರು ತಿರುಗ್ತವ್ರೆ ಅಂದ್ರೆ ಯಾವುದೇ ಕಾರಣಕ್ಕೂ ಗಂಟಾಗಲ್ಲ. ಅದು ಗಂಟಾಗಿರೋದು ಬಿಚ್ಚೋದು.
ಅಕ್ಕನ ಪಂಚ್ ಡೈಲಾಗ್ ಸಖತ್ತು.
ನಿಧಾನ.
ಫಸ್ಟ್ ತಿರ್ಸಿ, ಹಂಗೆ ತಿರ್ಸೋಣ, ನಾ ಹೇಳಿದ ಹಂಗೆ.
ಖಂಡಿತ ಮನೇಲಿ ಒಂದು ಪ್ಲೇಟು ಎತ್ತಲ್ಲ. ಇವತ್ತು ಮುದ್ದೆ ಮಾಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ಅದ್ಭುತ.
ಅಲ್ಲಿ ಏನ್ ತಮಾಷೆ ಮಾಡ್ತಿದ್ಯಾ?
ಹಿಂಗೆ ಹಿಂಗೆ ತಿರ್ಸೋಣ.
ಕರೆಕ್ಟಾಗಿ ಬರ್ತಾ ಬನ್ನಿ. ಕಷ್ಟ ಇದೆ ಮಾರ್ರೆ.
ಆ, ತುಂಬ.
ಜನಸ್ನೇಹಿ ಇಂದ್ರ ಅವರು ಫುಲ್ ಸ್ಟ್ರಾಂಗ್ ಆಗಿದ್ದಾರೆ. ಮುದ್ದೆನ ನಾನಾ ಅಂತ ನೋಡ್ತಿದ್ದಾರೆ.
ಇರಿ ಇರಿ,
ಇಟ್ಕೊಳ್ಳಿ ಅಂಕಲ್.
ಇರಿ, ಇಬ್ರು ತಿರ್ಗಿಸ್ಬಿಡ.
ಓ ಗಾಡ್,
ಹಿಡ್ಕೊಳ್ಳಿ.
ತಿರ್ಗಿಸಕ್ಕೂ ಹೋಗ್ತಿಲ್ಲ ಅಣ್ಣ ಅದು. ಆ, ಮುದ್ದೆ ಮಾಡೋದು ಈಸಿ ಅಲ್ಲ ಪಾಪ ನನ್ ಗಂಡ.
ಪಿಜ್ಜಾ ಬರ್ಗರ್ ತಿನ್ನೋರೆಲ್ಲ ಮುದ್ದೆಗೆ ಬಂದ್ರೆ ಇನ್ನೇನಾಗುತ್ತೆ ಹೇಳಿ, ಹಿಂಗೆ ಆಗೋದು.
ಆ, ಇಲ್ಲ ಅಕ್ಕ, ನಂಗೆ ಮುದ್ದೆನೇ ಇಷ್ಟ. ಅದೇ ನಮ್ಮ ಪಿ ಜಿ ಮಾಡಲ್ಲ ಅಷ್ಟೆ.
ಪಿ ಜಿಲಿ ಅಂತಲ್ಲ, ಯಾವ ತಿಂಗಳು ಮಾಡಲ್ಲ.
ಆ, ಏನಾಯ್ತು ಇಲ್ಲಿ?
ಇದು
ಅದು ಮೊನ್ನೆ ಮಂಗಳವಾರ ದಿವಸ.
ನ್ಯಾಚುರಲ್ ಮುದ್ದೆ, ಇದು ಅಕ್ಕಿ ನುಚ್ಚು ಮುದ್ದೆ. ಬರ್ರಿ, ತಿನ್ರಿ.
ಅಣ್ಣಂಗ್ ಸುಸ್ತಾಗೋಯ್ತು.
ಸುಸ್ತಾಗ್ಬಿಟ್ರು.
ಗೊತ್ತಲ್ಲಣ್ಣ?
ಕೈ ಕೈ ಕ್ಲೀನ್
ಅಣ್ಣ, ನೀರ್
ನೀರು ನೀರು ಹಚ್ಕೋಬೇಕಣ್ಣ.
ಮಾಡ್ಕೋಬೇಕಣ ಇಗೊಳ್ಳಿ.
ಹಾ?
ಹ್ಞೂ, ಸಖತ್ ಕಷ್ಟ ಇದೆ ಬಿಡಿ.
ತೊಳೆಣ ಅಕ್ಕ, ನೀರು ನಾನಿಡ್ಲಿ.
ಹ್ಞೂ,
ಸೈಡು.
ಮುದ್ದೆ ಮಾಡಿ ಅಂತ ಹೇಳಿದ್ದು ಗೋಲಿ ಮಾಡಿ ಅಂತಲ್ಲ. ಯಾಕೋ ಒಡೆ ಆಯ್ತೈತಲ್ಲ.
ಹೆಂಗ್ ತಿರುವು,
ಹೆಂಗೆ ಮಂಜು ಅದು ಮಾಡ್
ಹಿಂಗೆ
ಹಂಗೆ ತಿರುಗಬೇಕು.
ಮಾಡ್ತೇನೆ ನೋಡು.
ಏನ್ ಮಾಡ್ತಿದ್ಯಾ ನೀನು?
ನೀನು ಮಾಡಿದ
ಮುದ್ದೆ ಮಾಡ್ತಿದ್ಯಾ? ಬಾಲ್ ಆ ಕಡೆಯಿಂದ ಈ ಕಡೆ ಈ ಕಡೆ ಅಂದ ಟೆನ್ನಿಸ್ ಆಡ್ತಿದ್ಯಾ?
ಏಯ್ ಏನು ಪಕ್ಕಾ ಮಾಡು.
ನಾನು ಚೆನ್ನಾಗಿ ಮಾಡಿದ್ದೀನಲ್ವಾ ಅಕ್ಕ?
ಹ್ಞೂ, ಹಾಂ, ವಾ, ಒಂದೇ ಮಾಡಿರೋದು ಆಲೆ ಎರಡು ಮುದ್ದೆ ಬಂದ್ಬಿಟ್ಟೈತೆ
ಅವರಮ್ಮ ನೋಡಿದ್ರೆ ಎಷ್ಟು ಖುಷಿ ಪಡ್ತಾರೆ ಅಂದ್ರೆ.
ಈ ಕಡೆ ಬಂದ್ಬಿಡ.
ಅಲ್ಲಿ.
ಸ್ವಲ್ಪ.
ಬರೋಣ ಅಂದ್ರೆ.
ಅಯ್ಯೋ,
ಜಾಸ್ತಿ ನೀರು ಹಾಕೊಂಡ್ರು ನೀವು ಕೈಗೆ ಇದಾಗಲ್ಲ, ಅದು ಅಂಟದಲ್ಲ, ಮುಂದಕ್ಕೆ ಹೋಗ್ಬಿಡುತ್ತೆ.
ಹಾ, ಬರಲ್ಲ. ಹ್ಮ್.
ನೀಟಾಗಿ ರೋಲ್ ಮಾಡಿ ಅಷ್ಟೇ.
ಮುದ್ದೆ ಶೇಪೇ ಬರ್ತಿಲ್ಲ, ಪರವಾಗಿಲ್ಲ.
ಗುಡ್ಡೆ ಮಾಡ್ಬಿಡ್ತಾರೆ ಅದೊಂದು ಗುಡ್ಡೆ, ಇದೊಂದು ಗುಡ್ಡೆ, ಇದೊಂದು ಗುಡ್ಡೆ, ಅದೊಂದು ಗುಡ್ಡೆ.
ಶೇಪ್ ಏನದು ವಡೆ ಮಾಡ್ದಂಗೆ ಮಾಡ್ತಿದ್ಯಲ್ಲಮ್ಮ?
ನೀರು ಜಾಸ್ತಿ ಹಚ್ಕೋಬಾರ್ದು, ನೀರು ಜಾಸ್ತಿ ಹಚ್ಕೋಬಾರ್ದು.
ಏ ಜೆ ಎಸ್ ಎಸ್ ಕಾಲೇಜಲ್ಲಿ ಊಟ ಮಾಡ್ದಂಗೆ ಅನ್ಕಂಡ ಕ್ಯಾಂಟೀನಲ್ಲಿ?
ನೀರು ಜಾಸ್ತಿ ಹಚ್ಕೊಂಡ್ರೆ ನೀಟಾಗಿ ಬರಲ್ಲ.
ಈ ಜೆ ಎಸ್ ಎಸ್ ಕಾಲೇಜಲ್ಲಿ ಊಟನೇ ಕೊಡಲ್ಲ ಅಣ್ಣ.
ಕಾಲೇಜಿನೆಲ್ಲ ಕರ್ಕೊಂಬಂದು ಇಲ್ಲಿ ಮುದ್ದೆ ಮಾಡಿಸ್ತಾ ಇದ್ದೀನಿ.
ಏನಿಲ್ಲ, ಖುಷಿ ನಮಗೆ. ಇವರೇ ನಮ್ಮ ಯೋಗೇಶ್ ಅಣ್ಣನ ಹೆಂಡತಿ.
ನಮಸ್ಕಾರ.
ನಮಸ್ಕಾರ. ಇವ್ರು ಆ್ಯಕ್ಚುಲಿ ಇವ್ರ ಅಪ್ಪ ಅಮ್ಮನ ಥರನೇ ಇಲ್ಲಿ ಇರೋರ್ನೆಲ್ಲರೂ ನೋಡ್ಕೋತಾರೆ. ನನಗಂತೂ ತುಂಬ ಖುಷಿ ಆಯಿತು.
ಖಂಡಿತ ಅಪ್ಪ ಅಮ್ಮನ ಥರನೇ ಅಲ್ಲ, ಅಪ್ಪ ಅಮ್ಮನೇ ಒಂಥರ ನಮ್ಮದು ದೊಡ್ಡ ಕುಟುಂಬ.
ನೆನ್ನೆ
ಜನಸ್ನೇಹಿ ಅನ್ನೋದೇ ಒಂದು ಕುಟುಂಬ.
ಅಕ್ಕನ ಬಗ್ಗೆ ನನಗೆ ಏನು ತುಂಬ ಖುಷಿ ಆಗಿದೆ ಅಂದರೆ, ನಾನು ಹೇಳಿದ್ನಲ್ಲ ನಿನ್ನೆ ನಾನು ಆಶ್ರಮಕ್ಕೆ ಬಂದು ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಇದೆ ಅಂದಾಗ ಅಕ್ಕ ಹೇಳಿದ ಒಂದೇ ಮಾತು, ಹೆಸ್ರಿಗೆ ಮಾತ್ರ ಆಶ್ರಮ, ಇದು ನಮ್ಮ ಮನೆ ಅಂತ. ಎಷ್ಟು ಖುಷಿ ಆಯಿತು ಗೊತ್ತಾ?
ಹೌದು, ಖಂಡಿತ.
ಅದೊಂದು ವರ್ಡ್ ಅದು ಮನಸ್ಸಿಂದ ಬರುತ್ತಲ್ಲ, ಅದೇ ಖುಷಿ ಅಕ್ಕ.
Thank you.
ಚೆನ್ನಾಗಿದೆ. ಬಂದು ಒಂದ್ಸತಿ ವಿಸಿಟ್ ಕೊಟ್ಟು ನೋಡ್ಬೇಕು ಯಾರಾದರೂ.
ಅಲ್ಲ
ಡೌಟ್ ಇದ್ದರೆ ಬಂದು ಒಂದ್ಸತಿ ವಿಸಿಟ್ ಕೊಟ್ಟು ನೋಡ್ಬೇಕು ಇಲ್ಲಿ ಆಶ್ರಮ.
ಹಾಂ, ಖುಷಿಯಾಗಿದ್ದೀರಾ ನೀವು ಇಲ್ಲಿ ಬಂದಮೇಲೆ?
ತುಂಬ ಖುಷಿಯಾಗಿದ್ದೀನಿ.